ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ಒಂದೇ ಸೆಂಟರ್ ಒಂದು ಗಡಿಕಲ್ಸ್ ಕೊಟ್ಟಿದ್ರಲ್ಲ ಹಾ ಹೇಳಿ ಇಲ್ಲಿ ನಂಬರ್ ಓನರ್ ಇಷ್ಟ ಇದರಣಗಳ ಸೆಕೆಂಡ್ ಡಾಕ್ಯುಮೆಂಟ್ಸ್ ಎಲ್ಲ ನಿಂಗೆ ಇದೆನಕಿದು ಹೌದು ಸರ್ ಎಲ್ಲ ಇದೆ इंश्योरेंस एप्स एल्ला रनिंग इदिया हौदु हौदु एल्ला रनिंग इदिया लोन इरैते सर गडी मेले इल्ल एनु इल्ल लोन इरेन इल्ल लोन इरेन रनिंग एशे सर गडी दो सेंट्रो 87 88000 88 इदिया ओके इदु फीचर्स सर गडी दो ओळगडे इंटीरियर इरो पावर स्टीयरिंग फ्रंट टू पावर विंडोस हां सोनी म्यूजिक सिस्टम इदे हां जेबीएल स्पीकर्स इदे हां वसा लेदर सीट्स हाकिदीवी हम्म ಮತ್ತೆ ಸರ್ವಿಸ್ ಆಗಿದೆ ಸರ್ ರೀಸೆಂಟ್ಲಿ ಆಯಿಲ್ ಚೇಂಜ್ ಎಲ್ಲ ಆಗಿದೆ ಸರ್ವಿಸ್ ಎಲ್ಲ ಮಾಡಿದ್ರಾ ಸರ್ವಿಸ್ ಎಲ್ಲ ಆಗಿದೆ ಗಾಡಿಗೆ ಹ್ಮ್ ಟೈರ್ ಕಂಡೀಷನ್ ಟೈರ್ಸ್ ಬ್ಯಾಟರಿ ಎಲ್ಲಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಚೆನ್ನಾಗಿದೆವಾ ಹೌದು ಹೌದು ಡೆಂಟ್ ಕ್ರಾಚಸ್ ಏನಿಲ್ಲ ಸರ್ ಗಾಡಿ ಏನು ಇಲ್ಲ ಸರ್ ಕ್ರಾಚಸ್ ಇದ್ದಿದ್ದು ಪೇಂಟ್ ಮಾಡ್ಸಿದೀನಿ ಮಾಡ್ಸಿದ್ರಾ ಎಲ್ಲ ಕ್ಲೀನ್ ಆಗಿದೆ ಗಾಡಿ ನೀಟ್ ಆಗಿ ಐತೆ ನೀಟ್ ಆಗಿ ಫೋಟೋ ಅಲ್ಲಿ ಹೆಂಗಿದೆ ಅದೇ ತರ ಇದೆ ನೋಡಿದ್ರೆ ನೋಡಿದ್ರೆ ನೀಟ್ ಆಗಿ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು ಲೊಕೇಶನ್ ಬಂದ್ಬಿಟ್ಟು ಹೊರಮಾವು ಹೊರಮಾವು

ಒಂದ್ ಸಾವಿರ ಬಿಟ್ಟರ ಬಿಟ್ಟು ಎರಡ್ ಲಕ್ಷ ಹೇಳ್ತಿದ್ರೆ ಒಂದ್ ಹತ್ ಸಾವಿರ ಕಮ್ಮಿ ಮಾಡ್ಕೊಡ್ತೀರಾ ಗಾಡಿ ಬಂದ್ರೆ